ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಸುಪ್ರೀಂ ಚಾರ್ಟಿಗೆ ಅಧಿಕಾರಿಗಳು ಕಕ್ಕಬಿಕ್ಕಿ. ಅಧಿಕಾರ ದುರ್ಬಳಕೆ ಮಾಡಿದರೆ ಉಳಿಗಾಲವೇ ಇಲ್ಲ, ಕೆಲಸ ಕಳೆದುಕೊಳ್ಳುವ ಯುಗಾರಂಭ. ಆದರೆ ರಾಜಕಾರಣಿಗಳಿಗೆ ಇದು ಅನ್ವಯ ಆಗುತ್ತಾ? ಕಾನೂನು ಎಲ್ಲರಿಗೂ ಒಂದೇ. ಸುಪ್ರೀಂ ತೀರ್ಪು ಭ್ರಷ್ಟ ಅಧಿಕಾರಿಗಳ ಕಟ್ಟಿ ಹಾಕಿದರೆ ರಾಜಕೀಯ ಕಳ್ಳರಿಗೆ ಅನ್ವಯ ಆಗುತ್ತಾ? ಇನ್ನು ಮುಂದೆ ಹಿಂದಿನ ಹಾಗಲ್ಲ, ಅಧಿಕಾರಿಗಳು ಭಯದಿಂದ ಕೆಲಸ ಮಾಡಬೇಕು. ಆದರೆ ಅಧಿಕಾರಕ್ಕಿಂತಲೂ ಶಕ್ತಿಯಾದ ರಾಜಕಾರಣಿಗಳಿಗೆ ಈ ಗದಾ ಪ್ರಹಾರ ಪರಿಣಾಮ ಬೀರುತ್ತಾ? ಅಥವಾ ನಾವು ಮತ್ತೆ ಚಿನ್ನದ ಜಾಕೆಟ್ ಧರಿಸಿದ ಭ್ರಷ್ಟರನ್ನೇ ನೋಡಬೇಕಾ? ಅವರನ್ನೇ ಆಯ್ಕೆ ಮಾಡ್ತೀವ? ಲೋಕಾಯುಕ್ತ ದಾಳಿ, ಇ ಡಿ ದಾಳಿ, ಲಂಚ ಸ್ವೀಕರಿಸುತ್ತಿದ್ದಾಗಲೇ ಸಿಕ್ಕಿಬಿದ್ದು ಕೃಷ್ಣ ಜನ್ಮಸ್ಥಾನದಲ್ಲಿ ನಾಲ್ಕಾರು ದಿನ ಮುದ್ದೆನೂ ಮುರಿತಾರೆ. ಆದರೆ ಬೇಲ್ ಮೇಲೆ ಹೊರಗೆ ಬಂದವರು ಕೆಲಸಕ್ಕೆ ಹಾಜರು. ಇನ್ನು ಮುಂದೆ ಭ್ರಷ್ಟರ ನವರಂಗಿ ಆಟ ನಡೆಯೋಲಾರಿ. ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ, ಮೊದಲು ದೋಷಮುಕ್ತರಾಗ್ರಯ್ಯ, ಆಮೇಲೆ ಕೆಲಸಕ್ಕೆ ಬನ್ನಿ ಎಂದಿದೆ. ಹಾಗಾದರೆ ಸುಪ್ರೀಂ ಕೋರ್ಟ್ ಹೇಳಿದ್ದೇನು, ಅದರ ಪರಿಣಾಮ ಎಷ್ಟು ನೋಡೋಣ ಬನ್ನಿ. ಸುಪ್ರೀಂ ಏನು ಹೇಳಿದೆ ಎನ್ನುವುದಕ್ಕಿಂತ ಮುನ್ನೆ ಆರೋಪ ಎದುರಿಸುತ್ತಿರುವ ರಾಜಕಾರಣಿಗಳ ಬಗ್ಗೆ ಒಂದು ಚಿಕ್ಕ ಡೀಟೇಲ್ಸ್ ಕೊಟ್ಬಿಡ್ತೀನಿ. ಸುಪ್ರೀಂ ಆದೇಶ ಭ್ರಷ್ಟ ಅಧಿಕಾರಿಗಳಿಗೆ ಚಳಿಗಾಲ ತಂದಿದ್ದು ಹೌದಾದರೂ ಭ್ರಷ್ಟ ರಾಜಕಾರಣಿಗಳಿಗೆ ಅನ್ವಯ ಆಗುತ್ತಾ? ಅದೇ ಮೂಡ ಹಗರಣ ತಗೊಳ್ಳಿ. ಸಿ ಎಂ ಸಿದ್ದರಾಮಯ್ಯ ವಾಲ್ಮೀಕಿ ಹಗರಣದ ನಾಗೇಂದ್ರ ಕಥೆಯಂತೂ ರೈಡ್ ಮಾಡಿ ಅಪಾರ ಸಂಪತ್ತು ಮುಟ್ಟುಗೋಲು, ದಾಖಲೆ ವಶ. ಇದು ಬಹಳ ಹತ್ತಿರದ ಕ್ರೂರ ಸತ್ಯ. ಸುಪ್ರೀಂ ಕೋರ್ಟ್ ತೀರ್ಪು ಭ್ರಷ್ಟಾಚಾರದಲ್ಲಿ ಸಿಕ್ಕಿಬಿದ್ದ ಅಧಿಕಾರಿಗಳ ವಿರುದ್ಧ ಹೊಸ ಗಂಭೀರ ಶಿಸ್ತಿನ ಮಾಪನ. ಆದರೆ D C M D K Shivakumar Tihar ಜೈಲಿನಲ್ಲಿ ಕಾಲ ಕಳೆದು ಬಂದರೆ ಅವರಿಗೆ ಸಿಕ್ಕ ಸ್ವಾಗತ ನ ಭೂತೋ ನ ಭವಿಷ್ಯತಿ. ಶಿವಕುಮಾರ್ ಎಲ್ಲಾದರೂ ಕ್ಲೀನ್ ಚಿಟ್ ಪಡೆದು ಹೊರಬಂದಿದ್ದರೆ ಸ್ವಾಗತಕ್ಕೊಂದು ಅರ್ಥ ಇತ್ತು. ಜನ ಮರಳು ಜಾತ್ರೆ ಮರಳು ಅಂತಾರಲ್ಲ, ಇಂಥ ಗಾದೆಗಳು ಎಡವಟ್ಟು ನೋಡಿಯೇ ಹುಟ್ಟಿರಬೇಕು. ಇನ್ನೂ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮೆತ್ತಿಕೊಂಡ ಮೂಡ ಸೈಟ್ ಹಗರಣ ಬಯಲಾಗಿ ಸೈಟ್ ವಾಪಸ್ ಮಾಡಿ ಹಗರಣದ ಸಾಕ್ಷಿ ಅವರೇ ಕೊಟ್ಟುಬಿಟ್ರು.
ಅರ್ಕಾವತಿ ಸೈಟ್ ಪ್ರಕರಣದಲ್ಲಿ ತಗಲಾಕಿಕೊಂಡ ಯಡಿಯೂರಪ್ಪ ರಾಜೀನಾಮೆ ಕೇಳಿದ ಸಿದ್ದರಾಮಯ್ಯ ಕುರ್ಚಿ ಬಿಡದೆ ಲೋಕಾಯುಕ್ತ ತನಿಖೆ ಫೇಸ್ ಮಾಡಿ ಬಂದರು. ಇನ್ನು ಸಚಿವ ನಾಗೇಂದ್ರ ವಾಲ್ಮೀಕಿ ಹಗರಣದಲ್ಲಿ ಇಡಿ ವಶಕ್ಕೆ ಪಡೆಯಿತು. ಅತ್ತು ಕರೆದು ರಾಜೀನಾಮೆ ಪಡಿಬೇಕಾಯಿತು. ಜೈಲಿಂದ ಬಂದ ನಂತರ ನಾಗೇಂದ್ರ ಮಧ್ಯಂತರ ಚುನಾವಣೆ ಪ್ರಚಾರದಲ್ಲಿ ಬ್ಯುಸಿ. ನಾಗೇಂದ್ರ ದುಡ್ಡು ಹೊಡೆದ ಆರೋಪ ಎದುರಿಸುತ್ತಿದ್ದರು. ಆಲಿಬಾಬಾ ನಲವತ್ತು ಮಂದಿ ಕಳ್ಳರ ಹಾಗೆ ಬೆಂಬಲಿಗರು ಸೇರಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸಿಕೊಂಡು ಬಂದರು. ಜನತೆಗೂ ಇಂಥವರೇ ಬೇಕಾ? ಅದೇ ಬೇಲಿ ಎದ್ದು ಹೊಲ ಮೇಯ್ತು ಅಂತಾರಲ್ಲ, ಹಾಗೆ ಅದೇ ಚುನಾವಣೆ ಸಮಯ ಕಾಂಗ್ರೆಸ್ ಬಿ ಜೆ ಪಿ ಆಡಳಿತದಲ್ಲಿ ಶೇಕಡ ನಲವತ್ತು ಭ್ರಷ್ಟಾಚಾರ ಆರೋಪ ಮಾಡಿ poster, A T M, Paytm ಮಾಡಿಸಿತು. ಚುನಾವಣೆಗೂ ಮುನ್ನ ಉಚಿತ ಕೊಟ್ಟು ಅಧಿಕಾರಕ್ಕೆ ಬಂತು. ಆದರೆ ಇವತ್ತು ಕಾಂಗ್ರೆಸ್ ದಿನಕ್ಕೊಂದು ಭ್ರಷ್ಟಾಚಾರದ ಮೂಲಕ ಸುದ್ದಿ ಮಾಡಿದರೆ ಅಭಿವೃದ್ಧಿ ಶೂನ್ಯ. ಅದಕ್ಕೆ ಶಾಂಪಲ್ ಬಿ ಆರ್ ಪಾಟೀಲ್ ಅವರ ಫೋನ್ ಇನ್ ಕಾರ್ಯಕ್ರಮ. ಇವತ್ತು ಕಾಂಗ್ರೆಸ್ ಆಡಳಿತ ವಿರುದ್ಧ ಸ್ವಪಕ್ಷೀಯರೇ ಮಾತನಾಡ್ತಿದ್ದಾರೆ. ಹಿಂದೊಮ್ಮೆ ಶಾಸಕ ಡಾಕ್ಟರ್ ಬಸವರಾಜ ರೆಡ್ಡಿ ಭ್ರಷ್ಟಾಚಾರ ಆರೋಪ ಮಾಡಿದರೆ ಈಗ ಶಾಸಕ ಬಿ ಆರ್ ಪಾಟೀಲ್ ಸರದಿ. ಬಡವರ ಮನೆಗೂ ಲಂಚ ಎಲ್ಲಿಗೆ ಬಂದು ಮುಟ್ಟಿದರಿ? ಆದರೆ ಕಾಂಗ್ರೆಸ್ ಹೈಕಮಾಂಡು ಕರ್ನಾಟಕ ಸರ್ಕಾರ ಮಾಡಲಾಗಿ ಕಾಣುತ್ತೆ. ವಸತಿ ಸಚಿವ ಜಮೀರ್ ಅಹಮದ್ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಖಾನ್ ಮೊಬೈಲ್ಗೆ ಕರೆ ಮಾಡಿ ಅಸಮಾಧಾನ ವ್ಯಕ್ತಪಡಿಸಿದ ಪಾಟೀಲ್, ಹಣ ಪಡೆದು ಯಾವ ಗ್ರಾಮಕ್ಕೆ ಮನೆ ಮಂಜೂರು ಮಾಡಲಾಗಿದೆ, ನಾನೆಲ್ಲಾದರೂ ಮಾಹಿತಿ ಬಹಿರಂಗಪಡಿಸಿದರೆ ಸರ್ಕಾರವೇ ಶೇಕ್ ಶೇಕ್ ಅಂದರೆ ಆಡಿಯೋ ಸತ್ಯ ಅಂತ ಸಚಿವರ ಪಿ ಎ ಸರ್ಫರಾಜ್ ಖಾನ್ ಒಪ್ಪಿಕೊಂಡಿದ್ದಾರೆ. ಕದ್ದಿದ್ದೇವೆ ಏನಿವಾಗ ಎನ್ನುವ ಕಾಲಕ್ಕೆ ಬಂದು ನಾವು ನಿಂತಿದ್ದೇವಲ್ರಿ. ದುರಂತ ಅಂದರೆ ಲಂಚ ಸ್ವೀಕರಿಸಿ ಸಿಕ್ಕಿಬಿದ್ದ ಅಧಿಕಾರಿಗಳು ಕೆಲವೇ ದಿನದಲ್ಲಿ ಮತ್ತೆ ತಮ್ಮ ಮೇಜಿನ ಹತ್ತಿರ. ಪ್ರಮೋಷನ್ನು, ಮಣ್ಣು ಮಸಿ ಅದು ಇದು ಅಂತ ಇರುತ್ತಲ್ಲ, ಅದಕ್ಕೆಲ್ಲ ಸುಪ್ರೀಂ ಕೋರ್ಟ್ ತಡೆ ಹಾಕಿದೆ. ಆದರೆ ಮಂತ್ರಿಗಳು, ಶಾಸಕರಿಗೆ ಇದು ಅನ್ವಯ ಆಗುತ್ತಾ? ಎರಡು ಸಾವಿರದ ಇಪ್ಪತ್ತೈದು ಜೂನ್ನಲ್ಲಿ ಸುಪ್ರೀಂ ನೀಡಿದ ತೀರ್ಪಿನಲ್ಲಿ ಯಾವುದೇ ಭ್ರಷ್ಟಾಚಾರ ಆರೋಪದಲ್ಲಿ ಸಿಕ್ಕಿಬಿದ್ದ ಸರ್ಕಾರಿ ಅಧಿಕಾರಿ ಹಾಗೂ I A S, K A S ಅಧೀಕ್ಷಕರು ಸಹ ಕನ್ವೆನ್ಷನ್ ಮಾಡಿದ ಮೇಲೂ ದೋಷಮುಕ್ತರಾಗದೆ ಕೆಲಸಕ್ಕೆ ಹಾಜರಾಗುವಂತಿಲ್ಲ. ಇದು ಅಕ್ರಮ ಆಸ್ತಿ ಲಂಚ ಸ್ವೀಕರಿಸಿ ಸಿಕ್ಕಿಬಿದ್ದ ತಿಮ್ಮಂಗಲಿಗಳಿಗೂ ನಡುಕ ಹುಟ್ಟಿಸಿದರೆ.
ಇದು ರಾಜಕಾರಣಿಗಳಿಗೆ ಅನ್ವಯ ಆಗುತ್ತಾ? ಅಧಿಕಾರಿಗಳು ಸರ್ಕಾರಿ ನಿಯೋಜಿತ, ಆದರೆ ರಾಜಕಾರಣಿಗಳು ಜನರೇ ಆರಿಸಿದ ಜನಪ್ರತಿನಿಧಿ. ಅವರು ತಕ್ಷಣ ಸಸ್ಪೆನ್ಷನ್ ಅಥವಾ ಪದಚ್ಯುತಿ ಸುಲಭವಲ್ಲ. ಹತ್ತಾರು ರಿಸ್ಟ್ರಿಕ್ಷನ್ ಹೊರೆ ಇದೆ. ಶಾಸಕರು, ಸಂಸದರು, ಸಚಿವರ ಮೇಲೆ ಎಫ್ I R ಬಿದ್ದರೂ ಅಧಿಕಾರದಲ್ಲಿ ಮುಂದುವರಿತಾರೆ. ಇನ್ನು ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂದರೆ, ಭ್ರಷ್ಟಾಚಾರ ಪ್ರಕರಣದಲ್ಲಿ ನ್ಯಾಯಾಲಯದಿಂದ ಶಿಕ್ಷೆಗೊಳಗಾದ ಅಧಿಕಾರಿ ದೋಷಮುಕ್ತ ಆಗುವವರೆಗೂ ಮತ್ತೆ ಕರ್ತವ್ಯಕ್ಕೆ ಹಾಜರಾಗಲು ಅವಕಾಶವೇ ಇಲ್ಲ. ಕೋರ್ಟ್ ಆದೇಶ ಹಲವು ಭ್ರಷ್ಟಾಚಾರ ಪ್ರಕರಣದಲ್ಲಿ ವಿವಿಧ ನ್ಯಾಯಾಲಯಗಳಿಂದ ಶಿಕ್ಷೆಗೆ ಗುರಿಯಾಗಿದ್ದರೂ ಜಾಮೀನು ಪಡೆದು ಜೈಲಿನಿಂದ ಬಿಡುಗಡೆಯಾಗಿ ಕರ್ತವ್ಯಕ್ಕೆ ಹಾಜರಾಗುವ ಭ್ರಷ್ಟ ಅಧಿಕಾರಿಗಳು ಮತ್ತು ಸರ್ಕಾರಿ ನೌಕರರ ಪ್ರಯತ್ನಗಳಿಗೆ ತಣ್ಣೀರೆರಚಿದೆ. ರೈಲ್ವೆ ರಕ್ಷಣಾ ಪಡೆ ಇನ್ಸ್ಪೆಕ್ಟರ್ ಒಬ್ಬರು ಲಂಚ ಪ್ರಕರಣದಲ್ಲಿ ಗುಜರಾತ್ ವಿಚಾರಣಾ ನ್ಯಾಯಾಲಯದಲ್ಲಿ ಶಿಕ್ಷೆಗೆ ಗುರಿಯಾಗಿದ್ದರು. ತೀರ್ಪಿನ ವಿರುದ್ಧ ಅಪರಾಧಿ ಸಲ್ಲಿಸಿದ ಮೇಲ್ಮನವಿ ವಿಚಾರಣೆ ನಡೆಸಿದ್ದ ಗುಜರಾತ್ ಹೈಕೋರ್ಟ್ ದೋಷಿಗೆ ಜಾಮೀನು ಮಂಜೂರು ಮಾಡಿದರೂ ಶಿಕ್ಷೆ ಅಮಾನತಿಗೆ ನಿರಾಕರಿಸಿತ್ತು. ಅದನ್ನು ಪ್ರಶ್ನಿಸಿ ಅಧಿಕಾರಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದ. ಪ್ರಕರಣ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠ ಅರ್ಜಿ ವಜಾಗೊಳಿಸಿ ಶಿಕ್ಷೆಗೊಳಗಾದ ಭ್ರಷ್ಟ ಅಧಿಕಾರಿಗೆ ಕರ್ತವ್ಯ ಮುಂದುವರಿಸಲು ಅವಕಾಶ ನೀಡಿದಲ್ಲಿ ಸಾರ್ವಜನಿಕರ ನಂಬಿಕೆಗೆ ದ್ರೋಹ ಬಗೆದಂತಾಗುತ್ತದೆ ಎಂದು ಸ್ಪಷ್ಟ ಮಾತಲ್ಲಿ ಹೇಳಿದೆ. ಭ್ರಷ್ಟರ ಸೇವೆಯಲ್ಲಿ ಮುಂದುವರಿದರೆ ಇಡೀ ವ್ಯವಸ್ಥೆ ಬುನಾದಿಯನ್ನೇ ದುರ್ಬಲಗೊಳಿಸಿ ಪ್ರಾಮಾಣಿಕ ಅಧಿಕಾರಿಗಳಿಗೆ ಅವಮಾನ ಮಾಡಿದಂತಾಗುತ್ತದೆ ಎಂದು ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ವಿಚಾರಣಾ ನ್ಯಾಯಾಲಯಗಳಲ್ಲಿ ಆರೋಪ ಸಾಬೀತಾಗಿ ಶಿಕ್ಷೆ ವಿಧಿಸಲ್ಪಟ್ಟರೂ ಕಾನೂನು ನಿಯಮಾವಳಿ ದುರುಪಯೋಗಪಡಿಸಿಕೊಂಡು ಜಾಮೀನು ಪಡೆದು ಹೊರಬಂದು ಸರ್ಕಾರಿ ಕರ್ತವ್ಯದಲ್ಲಿ ಮುಂದುವರಿಯುವ ಕುತಂತ್ರಿಗಳಿಗೆ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಆಸ್ಪದವಿಲ್ಲ ಎಂದು ಸುಪ್ರೀಂ ನ್ಯಾಯಪೀಠ ತೀರ್ಪಿನ ಮೂಲಕ ಹೇಳಿದೆ. ಆರೋಪಿ ದೋಷ ದೋಷಮುಕ್ತರಾದರಷ್ಟೇ ಸೇವೆಯಲ್ಲಿ ಮುಂದುವರಿಯಬಹುದು. ಯಾವುದೇ ಪ್ರಕರಣದಲ್ಲಿ ಆರೋಪಿಗೆ ಜಾಮೀನು ದೊರೆತ ಕ್ಷಣ ಆತ ಏನು ನಿರಪರಾಧಿ ಎಂದು ಪರಿಗಣಿಸಲಾಗದು ಅಂತಲೂ ಹೇಳಿದೆ. ಆರೋಪಿ ಶಿಕ್ಷೆಗೆ ಗುರಿಯಾದ ಬಳಿಕ ದೋಷಿ ಎಂದನೇ ಪರಿಗಣಿಸಲಾಗುತ್ತೆ. ಹೀಗಿದ್ದರೂ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ದೋಷಿ ಎಂದು ಕೋರ್ಟುಗಳಿಂದ ಘೋಷಿಸಲ್ಪಟ್ಟು ಶಿಕ್ಷೆಗೆ ಗುರಿಯಾಗಿದ್ದರೂ ಮೇಲಿನ ಕೋರ್ಟುಗಳಿಂದ ಜಾಮೀನು ಪಡೆದು ಕರ್ತವ್ಯದಲ್ಲಿ ಮುಂದುವರಿಯುವ ಭ್ರಷ್ಟರ ಷಡ್ಯಂತ್ರ ಫಲಿಸಲು ಅವಕಾಶ ನೀಡದಂತೆ ಸುಪ್ರೀಂ ಕೋರ್ಟ್ ಹೇಳಿದೆ. ಎಲ್ಲ ಸರ್ಕಾರಗಳಿಗೂ ಇದು ಸ್ಪಷ್ಟ ಸಂದೇಶ ನೀಡಿದೆ. ಭ್ರಷ್ಟಾಚಾರಿಗೆ ಯಾವುದೇ ಅನುಕಂಪ ತೋರುವ ಅಗತ್ಯವಿಲ್ಲ ಅಂತಲೂ ಹೇಳಿದೆ.
ಆಡಳಿತ ವ್ಯವಸ್ಥೆಯಲ್ಲಿ ಹೆಚ್ಚುತ್ತಿರುವ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವ ನಿಟ್ಟಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಅತ್ಯಂತ ಮಹತ್ತರ. ಯಾವುದೇ ತೆರನಾದ ಭ್ರಷ್ಟಾಚಾರದಲ್ಲಿ ತೊಡಗುವ ಸರ್ಕಾರಿ ಅಧಿಕಾರಿ ಮತ್ತು ನೌಕರರ ವಿರುದ್ಧ ಸರ್ಕಾರಗಳು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡಾಗಷ್ಟೇ ದೇಶದಲ್ಲಿ ಭ್ರಷ್ಟಾಚಾರ ನಿಯಂತ್ರಿಸಲು ಸಾಧ್ಯ. ಭ್ರಷ್ಟ ನೌಕರರ ವಿರುದ್ಧ ಆರೋಪ ಕೇಳಿ ಬಂದಾಗ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವುದರ ಜೊತೆಯಲ್ಲಿ ಅಗತ್ಯ ದಾಖಲೆ ಕಲೆ ಹಾಕಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಆರೋಪಿಗೆ ಶಿಕ್ಷೆ ಪ ಖಾತರಿಪಡಿಸುವ ಹೊಣೆ ಸಂಬಂಧಿಸಿದ ತನಿಖಾ ಸಂಸ್ಥೆಗಳ ಸಮರ್ಥವಾಗಿ ನಿಭಾಯಿಸಬೇಕು ಅಂತಲೂ ಹೇಳಿದೆ. ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳಲು ಭ್ರಷ್ಟರು ನಡೆಸುವ ಪ್ರಯತ್ನ ಕಾನೂನು ಮೂಲಕವೇ ವಿಫಲಗೊಳಿಸಿದಲ್ಲಿ ಸರ್ಕಾರದ ಸುಶಾಸನ ಕನಸು ನನಸಾಗಲಿದೆ. ಗೆಳೆಯರೇ, ಸುಪ್ರೀಂ ತೀರ್ಪು ಕೇವಲ ಅಧಿಕಾರಿಗಳಷ್ಟೇ ಅಲ್ಲದೆ ರಾಜಕೀಯ ಕ್ಷೇತ್ರಕ್ಕೂ ಅನ್ವಯಿಸಬೇಕಾ? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.